ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ನಾನು ಮಾಡೋ ಚಿತ್ರಗಳಲ್ಲಿ ನಾನು ನಾಯಕ ನಟಿಯಾಗಿ ಅಭಿನಯಿಸುವಾಗ ಅವ್ರು ನನ್ನ ಮೇಲಿರೋ ಗೌರವಕ್ಕೆ ಬಂದು ಕೆಲಸ ಮಾಡಿದ್ದಾರೆ. ಅಂದ್ರೆ ಸುಮಾರು ಸಿನಿಮಾಗಳಲ್ಲಿ ಅವರೇ ಹೇಳೋರು, ನನಗೆ ಈ ಸಿನಿಮಾದಲ್ಲಿ ಏನೂ ಇಲ್ಲ, ಮದ್ವೆ ಆಗಿ ಒಂದ್ ಎರಡು ಸೀನ್ ಆಗ್ತಿದ್ದಂಗೆ ನಾನು ಸತ್ತೋಗ್ತೀನಿ, ಅದಾದ್ಮೇಲೆ ಇಡೀ ಇಡೀ ಸಿನಿಮಾ ನೀವೇ ಹೋಗ್ತೀರಾ, ಈ ತರ ಎಲ್ಲ ಇದ್ರೂ ಕೂಡ ಸಿನಿಮಾ ಮೇಲಿರುವಂಥ ಪ್ರೀತಿಗೆ, ನನ್ನ ಮೇಲಿರುವಂಥ ಗೌರವಕ್ಕೆ ಅವ್ರು ಆಕ್ಟ್ ಮಾಡಿರುವಂಥ ತುಂಬಾ ಸಿನಿಮಾಗಳಿದೆ ಅಮ್ಮ. ಅದನ್ನ ನಾನು ಯಾವತ್ತಿಗೂ ಮರ್ತಿಲ್ಲ. ಈ ಸಿನಿಮಾದಲ್ಲಿ ನಾನು ಇಬ್ರು ಒಟ್ಟಿಗೆ ಕೆಲಸ ಮಾಡುವಾಗ ಪ್ರತಿದಿನ ಹೇಳೋರು, ಅದಕ್ಕೆ ನನಗೆ ಯಾವತ್ತಿಗೂ ರಿಗ್ರೆಟ್ ಇಲ್ಲ. ನೀವು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಕಲಾವಿದೆಯಾಗಿ ಬೆಳೆಯೋದಕ್ಕೆ ನಮ್ಮೆಲ್ಲರ ಪ್ರೀತಿ ಇತ್ತು, ಸಹಕಾರ ಇತ್ತು ಅಂತ ಅದು ಅಕ್ಷರಶಃ ನಿಜ. ಅಂತಹವರ ಸಹಕಾರ ಇಲ್ಲದೆ ಹೋಗಿದ್ದಿದ್ರೆ ನಾನು ಅಷ್ಟು ಸಿನಿಮಾಗಳಲ್ಲಿ ಜನ ಇಷ್ಟಪಡುವಂತ ಒಂದು ಸಿನಿಮಾಗಳಲ್ಲಿ ನಾನು ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಕುಮಾರ್ ಗೋವಿಂದ್ ಅವರವ್ರಿಗೆ ಈ ಮೂಲಕ ನಾನು ಅವರಿಗೆ thanks ಹೇಳ್ತೀನಿ. ತುಂಬಾ ವರ್ಷಗಳ ನಂತರ ಅವ್ರನ್ನ ಮತ್ತೆ ನನ್ನನ್ನ ಒಟ್ಟಿಗೆ ತಗೊಂಡ್ ಬಂದಿದ್ದಕ್ಕೆ ತರುಣ್ ಅವ್ರಿಗೂ ಕೂಡ thanks ಹೇಳ್ತೀನಿ. ಏನ್ ಹೇಳಿ, ಡೈರೆಕ್ಟರ್ thanks ಹೇಳ್ತೀನಿ ಪಾತ್ರಕ್ಕೆ ನನ್ನ ಹೆಸರು ತಗೊಂಡಿದ್ದಕ್ಕೆ. ಆಮೇಲೆ ಇಡೀ ತಂಡಕ್ಕೆ ನಾನು thanks ಹೇಳ್ತೀನಿ. ಇಷ್ಟೊಂದು ಒಳ್ಳೆ ಸಿನಿಮಾಗಳಲ್ಲಿ ನಾವಿದ್ದೀವಿ ಅನ್ನೋದು ತುಂಬಾ ಖುಷಿ ಆಗುತ್ತೆ. Thanks ಹೇಳ್ತೀನಿ.
ಫಸ್ಟ್ ಟೈಮ್ ನಿಮ್ ಜೊತೆಗೆ
ಆಯ್ತು, ತುಂಬಾನೇ ಖುಷಿ ಆಗುತ್ತೆ. ನಾನು ಮಾಲವ್ರ ಜೊತೆ ಕೆಲಸ ಮಾಡಿದ್ದೆ. ಅದಾದ್ಮೇಲೆ ಅವ್ರ ಮಕ್ಕಳು ಚಿತ್ರರಂಗಕ್ಕೆ ಬರ್ತಾರೆ ಅನ್ನೋದು ಬಹುಶಃ ಅವ್ರಿಗೆ ಕಲ್ಪನೆ ಇರ್ಲಿಲ್ಲ. ಮಗಳು ಸಿನಿಮಾದಲ್ಲಿ ಆರಾಧನಾ ತುಂಬಾ ಮುದ್ದಾಗಿ ಆಕ್ಟ್ ಮಾಡಿದಾಳೆ, ತುಂಬಾ ಮುದ್ದಾಗಿ ಕಾಣ್ತಾಳೆ. ಆಮೇಲೆ ಅಷ್ಟು ದೊಡ್ಡ ಒಂದು ವೇದಿಕೆ ಆ ಮಗುಗೆ ಮೊದಲನೇ ಸಿನಿಮಾದಲ್ಲಿ ಸಿಕ್ಕಿದೆ.
ಸ್ವಲ್ಪ ಹಿಂದೆ
ಬಹುಶಃ ಅದನ್ನ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಂಡಿದ್ದಾಳೆ ಅಂತ ನನಗೆ ಅನ್ಸುತ್ತೆ.
ಮೇಡಮ್, ಇನ್ನೊಂದು ಕೊನೆಯದಾಗಿ ಕಾಟೇರ ಚಿತ್ರ ದರ್ಶನ್ ಅವರು ತುಂಬಾನೇ ರೈತರ ಬಗ್ಗೆ ತುಂಬಾ ಇಮೋಷನಲ್ ಆಗಿ ಸಿನಿಮಾ ಇದೆ ಅಂಡ್ ಆರಾಧನಾ ಅವರು ಆ ಒಂದು ಸಿಚುವೇಶನ್ ಸೊ ಹೇಗೆ ಮೇಡಮ್
ಸ್ವಲ್ಪ
ಮಾತು
ಅಲ್ಲ, ಹೇಳಿದ್ನಲ್ಲ, ಈ ಚಿತ್ರದ ಯಶಸ್ಸು ಕೇವಲ ಚಿತ್ರ ತಂಡಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಇಡೀ ಚಿತ್ರರಂಗಕ್ಕೆ ಅಂತ ಹೇಳ್ಕೊಳ್ಳೋಕೆ ನಾನು ಹೆಮ್ಮೆ ಪಡ್ತೀನಿ. ಎಲ್ಲರೂ ಅವರವರ ಕೆಲಸವನ್ನ ಅದ್ಭುತವಾಗಿ ಮಾಡಿದ್ದಾರೆ. ನಿರ್ದೇಶಕರು, ಕ್ಯಾಮ್ರಾಮನ್, ನಿರ್ಮಾಪಕರು, ಪ್ರತಿಯೊಬ್ಬ ಕಲಾವಿದರು ಬರುವಂತ ಒಂದೊಂದು ಪಾತ್ರ, ಬೇರೆದವ್ರ ಪಾತ್ರನೂ ಕೂಡ ನೀವು ನೋಡ್ಬೋದು ಎಷ್ಟು ಇಷ್ಟಪಡ್ತೀರ ಅಂತ. ನನಗೆ ತುಂಬಾನೇ ಒಂಥರ ನಾವುಗಳೆಲ್ಲ ಆ ಪಾತ್ರಕ್ಕೆ ಸಿಕ್ಕಿದ್ರೆ ಹೆಂಗಿರ್ತಿತ್ತು ಅಂತ ಒಂಥರ ತುಂಬಾ ಖುಷಿ ಪಡುವಂತ ಪಾತ್ರ ಬೇರೆದವರು. ಮಾಸ್ತಿ ಅವರ ಡೈಲಾಗು, ಜನ ಇಷ್ಟು ಪ್ರೀತಿಸುವಂತ ಗೌರವಿಸುವಂತ ದರ್ಶನ್ ನಾಯಕರು, ಈ ತರ ಎಲ್ಲವೂ ಸೇರಿ ಈ ತರ ಒಂದು ಸಿನಿಮಾ ಆಗಿದೆ kaatera. ಜನ ಇಷ್ಟಪಡ್ತಾ ಇರೋದು ನೋಡಿ, ಪ್ರೀತಿಸ್ತಾ ಇರೋದು ನೋಡಿ ತುಂಬಾನೇ ಸಾರ್ಥಕತೆ ಅನ್ನುವಂಥದ್ದು.
ನೆಕ್ಸ್ಟ್ ಅಲ್ಲೋಗ್ಬಿಡು, ಅಲ್ಲಿ ಮಗ್ಳಾಕೋಡು.
ತುಂಬಾ ದಿನಗಳಾದ್ಮೇಲೆ ಈ ಒಂದು ಚಿತ್ರದಲ್ಲಿ ಚಾನ್ಸ್
ಹೌದು,
ಅದ್ರ ಬಗ್ಗೆ.
ಇಲ್ಲ, ಇದ್ರ ಕುರಿತಾಗಿ ಸಿನಿಮಾನೇ ಬಂದಿಲ್ಲ ಅನ್ನೋದೇನಲ್ಲ. ಬಟ್ ಈ ಹಂತದಲ್ಲಿ ಇಷ್ಟು ದೊಡ್ಡ ಒಬ್ಬ ಕಲಾವಿದ ನಾಯಕ ದರ್ಶನ್ ಅವರು ಈ ಥರದ್ದು ಒಳ್ಳೆ ವಿಚಾರಗಳನ್ನ ಹೇಳ್ತಾ ಇರೋದು ಸ್ವಲ್ಪ ಹೊಸದು ಅಂತ ಅನ್ಸುತ್ತೆ. ಜನ ತುಂಬಾ ಪ್ರೀತಿಸ್ತಾರೆ. ಅವ್ರು ಏನ್ ಹೇಳಿದ್ರು ಜನ ಇಷ್ಟಪಡ್ತಾರೆ, ಪ್ರೀತಿಯಿಂದ ತಗೊಳ್ತಾರೆ.
ಓಕೆ.
ಸೊ ಅವ್ರ ಬಾಯಲ್ಲಿ ಒಂದಿಷ್ಟು ಒಳ್ಳೆ ವಿಚಾರಗಳನ್ನ ಬಂದಾಗ, ಒಳ್ಳೆ ವಿಚಾರಗಳನ್ನ ಹೇಳಿದಾಗ, ಇದು ಕೇವಲ ಮನರಂಜನೆಗೆ ಮಾತ್ರ ಅಲ್ಲ, ಮನೋವಿಕಾಸಕ್ಕೂ ಕೂಡ ಎಡೆ ಮಾಡಿಕೊಡುತ್ತೆ. ಆ ತರದ ಒಂದು ಪ್ರಯತ್ನ ಈ ಸಿನಿಮಾದಲ್ಲಿ ಇದೆ. ಅದಕ್ಕೆ ನಾನು ತುಂಬಾ thanks ಹೇಳ್ಬೇಕು ರೈಟರ್ಗೆ, ಡೈರೆಕ್ಟರ್ಗೆ ಮತ್ತೆ ದರ್ಶನ್.